ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕಂತ ಇಷ್ಟಪಡ್ತೀನಿ. ಮಾನ್ಯ ನನ್ನ ಗೆಲ್ಲಿಸ್ಲಿಕ್ಕೆ ಹಾಗೂ ನಮ್ಮ ಕಾಡೇಪೋಲ ಗೆಲ್ಲಿಸ್ಲಿಕ್ಕೆ, ಶಾಮೇಗೌಡರು ಗೆಲ್ಲಿಸ್ಲಿಕ್ಕೆ ಶತಪ್ರಯತ್ನ ಪಟ್ಟಿರ್ ತಮ್ಮ ಎಂ ಪಿ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಶತಪ್ರಯತ್ನ ಪಟ್ಟಿರ್ತಕ್ಕಂಥ ನಮ್ಮ ಎಮ್ ಎಸ್ ಆರ್ ಶ್ರೀನಿವಾಸ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವ್ರ ಮಗಳ ಒಂದು ಕಾಲೇಜ್ ಫಂಕ್ಷನ್ ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಗೈರಾಜರಾಗಿದ್ದಾರೆ. ಸೊ ಅವರು ತುಂಬ ಒತ್ತಾಯ ಮಾಡಿ ಕೀಲಾಗಣಿಯಿಂದ ಬರ್ತಕ್ಕಂಥ ಎಮ್ ಎನ್ ಎತ್ಗೆ ಬರ್ತಕ್ಕಂಥ ಸಾರಿ ಮೇಲಗಣಿ ಬರ್ತಕ್ಕಂಥ ರೋಡನ್ನು ತುಂಬ ಅವರು ವಿನಂತಿ ಮೇಲೆ ಹಾಕ್ಸ್ಕೊಟ್ಟಿದ್ದಾರೆ. ಹಾಗೊಂದು ಐಮಾಸು ಒಂದು ಲೈಟು ಅಂತ ಕೇಳಿದ್ದಾರೆ. ಆಮೇಲೆ ಸ್ಕೂಲು ರಿಪೇರಿ ಎಲ್ಲ ಕೇಳಿದ್ದಾರೆ. ಸಾಕಷ್ಟು ವಿಚಾರದಲ್ಲಿ ಕೂಡ ನಮ್ಮ ಎಮ್ ಎಸ್ ಶ್ರೀನಿವಾಸ ರೆಡ್ಡಿ ಅವರು ಈ ಪಂಚಾಯತಿ ಬಗ್ಗೆ ತುಂಬ ಉತ್ತಮ ಕಾಳಜಿ ಇಟ್ಕೊಂಡು ನನ್ನ ಕೈಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕೂಡ ಈ ಮೇಲಗಾಣಿ ಮತ್ತೊಬ್ಬ ನಾಯಕ ಸುಭಾಷ್ ಗೌಡ ಅವತ್ತು ಅವರು ಕೂಡ ಸಾಕಷ್ಟು ವಿಚಾರಗಳು ಹೇಳಿ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಒಂದಂತೂ ಗೊತ್ತಾಯಿತು, ಯಾವುದೇ ಪಕ್ಷ ಮೇಲಗಾಣಿ ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ಅಂತ. ಯಾವುದೇ ಪಕ್ಷಕ್ಕೆ ಹೋದ್ರು ಈ ಮೇಲಗಾಣಿ ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ಅಂತ ಗೊತ್ತು. ಪ್ರಚಂಡರು, ಪ್ರಬುದ್ಧರು, ಆಗ ಪರಿಣತಿರ್ತಕ್ಕಂಥ ಊರು ಅಂತಂದ್ರೆ ಮೇಲಗಾಣಿ. ತುಂಬ ಸಂತೋಷ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಮ್ ಎಸ್ ಶ್ರೀನಿವಾಸ ರೆಡ್ಡಿ ಬರಬೇಕಾಗಿದ್ದು ಗೈರಾಜರಾಗಿದ್ದಾರೆ. ಅವ್ರ ಪರವಾಗಿ ಕೂಡ ನಾನು ಶುಭಾಶಯ ತಿಳಿಸ್ತೀನಿ. ಅವರು ಕೂಡ ಪಂಚಾಯತಿ ಬಗ್ಗೆ ಸಾಕಷ್ಟು ಕಾಳಜಿ ಇಟ್ಕೊಂಡಿದ್ದಾರೆ, ಸಾಕಷ್ಟು ಗಲಾಟೆ ಮಾಡಿದ್ದಾರೆ, ನನ್ನ ಬಗ್ಗೆ ಗಲಾಟೆ ಮಾಡಿದ್ದಾರೆ. ನಿನ್ನೆ ಕೂಡ ಮೊನ್ನೆ ಕೂಡ ಒಂದು ಐಮಾಸ್ ಹಾಕ್ಸಿದ್ದಾರೆ, ಐಮಾಸ್ ಲೀಸ್ಟ್ ಬರ್ಸಿದ್ದಾರೆ, ಸ್ಕೂಲ್ ರಿಪೇರಿ ಮತ್ತು ರೋಡ್ ರಿಪೇರಿ ಎಲ್ಲ ಬಾ ರೋಡು ಅಂತ ಕೇಳಿದ್ದಾರೆ. ಸೊ ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಆದಮೇಲೆ ನಾವೆಲ್ಲ ಒಗ್ಗೂಡಿ ಬಂದು ಈ ಪಂಚಾಯತಿಯ ಆರು ಪೂಜೆಗಳಿದ್ದಾವೆ, ಆರು ಪೂಜೆಗಳಲ್ಲಿ ಕೂಡ ಖಂಡಿತವಾಗ್ಲೂ ಬಂದು ನೆರವೇರಿಸ್ಕೊಡ್ತೀನಿ ಅಂತ ಈ ಮೂಲಕ ನನ್ನ ಪಂಚಾಯತ್ ಜನ ಕೇಳಕ್ಕೆ ಇಷ್ಟಪಡ್ತೀನಿ.